ಬಟ್ ಈಗ ನಾನು ಅಪೀಲ್ ಹೋಗೋ ಅವಕಾಶಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ ಸರ್. ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗೋ ಅವಕಾಶಗಳ ಬಗ್ಗೆ, ಅವ್ರ ತಾಯಿಗೆ ಈಗಲೂ ಕೂಡ ಅವಕಾಶ ಇದೆ ಅನ್ನೋ
ಯಾರು? ಓಕೆ, ಸುಪ್ರೀಂ ಕೋರ್ಟ್ಗೆ ಏನಕ್ಕೆ ಹೋಗ್ತೀರಾ ಅದು ಹೇಳಿ ಫಸ್ಟು.
ಹ್ಮ್ ಹ್ಮ್ ಹ್ಮ್
ಸಂತೋಷ್ ರಾವೇ ಮಾಡಿದ್ದಾನೆಂದು ಸುಪ್ರೀಂ ಕೋರ್ಟ್ಗೆ. ಈಗ ಸೆಷನ್ಸ್ ಕೋರ್ಟ್ ಹೇಳುತ್ತೆ ಅವ್ನು ನಿರಪರಾಧಿ ಎಂದು, ಹೈಕೋರ್ಟು ಅದು ಕರೆಕ್ಟ್ ಇದೆ ಅಂತ ಹೇಳ್ತಾರೆ. ಮತ್ತೆ ಹೈಕೋರ್ಟು ಸೆಷನ್ಸ್ ಕೋರ್ಟ್ ಸರಿಯಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಾ. ಅಡ್ಮಿಷನ್ನಲ್ಲೇ ಅದನ್ನು ಬಿಸಾಕ್ತಾರೆ, ಮುಗಿದೋಯ್ತು. ಸುಪ್ರೀಂ ಕೋರ್ಟ್ವರೆಗೆ ಹೋದ್ವಿ, ಕ್ಲೋಸ್ ಅಂದು. ಅಷ್ಟು ಹೇಳ್ಬೇಕು ನಿಮಗೆ. ಇದೇ ಓಟು ಪಾಲಿಟಿಕ್ಸು.
ಹ್ಮ್ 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 ಹ್ಮ್
ಸಂತೋಷ್ ರಾವೇ ಮಾಡಿದ್ದು, ಸೆಷನ್ಸ್ ಕೋರ್ಟ್ ಸರಿ ಇಲ್ಲ, ಹೈಕೋರ್ಟು ಸರಿ ಇಲ್ಲ, ಸುಪ್ರೀಂ ಕೋರ್ಟು. ಸುಪ್ರೀಂ ಕೋರ್ಟ್ ಹೋದ್ಮೇಲೆ ಅದು ಅಡ್ಮಿಷನ್ ಆಗೋದಿಲ್ಲ, ಡಿಸ್ಮಿಸ್ಸು. ಅಷ್ಟು ಹೇಳ್ಕೋಬೇಕು. ಸುಪ್ರೀಂ ಕೋರ್ಟ್ ಟ್ರೈ ಮಾಡಿದ್ವಿ, ಇವರು ಸುಪ್ರೀಂ ಕೋರ್ಟನ್ನು ನಂಬೋದಿಲ್ಲ.
ಬಟ್ CBI ಕೋರ್ಟಲ್ಲಿ ಈ ಕೇಸ್ ವಿಚಾರಣೆ ನಡೀತಾ ಇರಬೇಕಾದ್ರೆ ಪ್ರಾಸಿಕ್ಯೂಷನ್ ಲೆವೆಲ್ ಫೇಲ್ ಆಯ್ತು, ಕನ್ವಿನ್ಸ್ ಮಾಡೋದ್ರಲ್ಲಿ ಫೇಲ್ ಆಯ್ತು ಅನ್ನೋ ಒಂದು ವಾದ ಇದೆ ಸರ್.
ಇಲ್ಲ, ಇಲ್ಲ. ನೀವು ಒಂದು ಒಳ್ಳೆ ಅಡಿಗೆ ಮಾಡ್ಬೇಕಂದು ಇಟ್ಕೊಳ್ಳಿ, ಒಂದು ಮಸಾಲ ದೋಸೆ ಮಾಡಬೇಕು. ಮಸಾಲ ದೋಸೆ ಬಂದು ಬಟ್ರ್ ಮಾಡಬೇಕು ಅಲ್ವಾ? ಮಸಾಲ ದೋಸೆಗೆ ಒಳ್ಳೆ ಹಿಟ್ಟು ಕೊಡಬೇಕು. ಅದಕ್ಕೆ ಏನೇನು ಮೆಟೀರಿಯಲ್ ಇಂಗ್ರೀಡಿಯೆಂಟ್ಸ್ ಬೇಕೋ ಅದು ಕೊಟ್ಟರೆ ಒಳ್ಳೆ ಮಸಾಲ ದೋಸೆ ಬರುತ್ತೆ. ನೀವು ಅಡಿಗೆ ಚೆನ್ನಾಗಿ ಮಾಡಿದರೆ ಅದು ತಟ್ಟೆಗೆ ಬರುತ್ತೆ. ನೀವು ಅಡಿಗೆನೇ ಮಾಡಿಲ್ಲ ಅಂದರೆ ತಟ್ಟೆಗೆ ಎಲ್ಲಿಂದ ಬರುತ್ತೆ? ಈಗ I don't find fault. Expert ಬಂದರು ಫಿಂಗರ್ ಪ್ರಿಂಟು ಸಿಗಲಿಲ್ಲ. ಹೆಣದ ಮೇಲೆ ಸಿಗಬೇಕಲ್ಲ, ಅದೇನಾಯ್ತು? ಫಿಂಗರ್ ಪ್ರಿಂಟ್ ಅಂದರೆ ಬರೀ ಕೈ ಪ್ರಿಂಟ್ ಅಲ್ಲ, DNA prints. ಅದು ಯಾಕೆ ಮಾಡಿಲ್ಲ? ಸಿಕ್ಕಿದ್ದನ್ನು ನೀವು ಯಾಕೆ ಕಳಿಸ್ಲಿಲ್ಲ ಅಂದರೆ ಕ್ಯಾಲ್ಕುಲೇಟೆಡ್ ಮಿಸ್ಲೀಡಿಂಗ್ ಟು ಯಾರನ್ನೂ ಕಾಪಾಡಕ್ಕೆ ಹೋಗಿ ಏನೋ ಮಾಡಿದ್ದಾರೆ. ಕಾಪಾಡೋಕ್ಕೆ ಯಾಕೆ ಹೋದರು? ಯಾವ ಇನ್ಸ್ಟ್ರಕ್ಷನಿಂದ ಹೋದರು? ಇದು ಕಂಪ್ಲೀಟ್ ಡಿರೈಲ್ ಮಾಡಿದ್ದು ಯಾರು? ಇಷ್ಟೊಂದು ಗೊಂದಲಗಳು ಯಾಕೆ? ಈ ಮೂರು ಜನ ಜೈನ್ಗಳು, ಅವ್ರನ್ನ ಯಾಕೆ ನೀವು ತನಿಖೆ ಮಾಡಿಲ್ಲ? ಇದು ಎಲ್ಲನೂ ಪ್ರಶ್ನೆ, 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 ಪ್ರಶ್ನೆ. ಇದನ್ನು ಪೊಲೀಸರೇ ಮಾಡಬೇಕು, ಮಾಡಿಲ್ಲ.
ಬ್ರೈನ್ ಮ್ಯಾಪಿಂಗ್ ರಿಪೋರ್ಟ್ ನೀವು ಒಪ್ಪಲ್ವಾ ಸರ್ ನೀವು?
ಅದು ಏನಕ್ಕೆ ಇದೆ ಅದು?
ಅವ್ರು ಮೂರು ಜನ
ನಾನಿಲ್ಲ, ಅದು ಇವ್ರು ಹೇಳಿದ್ದು KG. Balakrishnan. Supreme court judgment Selvi ಕೇಸಲ್ಲಿ ಅದು ಮಾಡಬಾರ್ದು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಏನು, it is not a complete test.
ಹ್ಮ್ ಹ್ಮ್
ನೀವು ಮಾಡಿದ್ದೀರಾ. ಅದೇನು ಒಂದು ಇಂಜೆಕ್ಷನ್ ಕೊಟ್ಟು ನಿಜ ಯಾರು ಹೇಳ್ತಾರೆ? ಈಗ ಸುಮ್ಮನೆ ಭಯ ಬಂದರೆ ಹಾರ್ಟ್ ಬೀಟ್ ಜಾಸ್ತಿ ಆಗಿದೆ. See, it's unscientific test. ಅದನ್ನ ಯಾಕೆ ಅವ್ರದ್ದು ಫಿಂಗರ್ ಪ್ರಿಂಟ್ ತಗೊಳ್ಳಿ, DNA finger print ತಗೊಳ್ಳಿ, ಅವ್ರ ಒಳ ಉಡುಪು ತಗೊಳ್ಳಿ. ಯಾವುದೋ ಮಾಡೋದು, ತಲೆನ ಹಿಡಿಯೋದು ಬಿಟ್ಬಿಟ್ಟು ಬಾಲ ಹಿಡ್ಕೊಂಡ್ಬಿಟ್ಟು ಏನು ಮಾಡ್ತೀರಾ ನೀವು? ಈಗ ಅವನು ಜೈಲಲ್ಲಿ ಅವನ ಜೊತೆ ಇದ್ದವರು ನನಗೆ ಹೇಳಿದ್ದಾರೆ, ಅವನು ಯಾರ ಹತ್ರನೂ ಮಾತಾಡೋದಿಲ್ಲ, ಸುಮ್ಮನೆ ಇರ್ತಿದ್ದ, ಅವನಿಗೇನೂ ಗೊತ್ತಿಲ್ಲ.
ಇದು ನನಗೆ ಅವನ ಜೊತೆಯಲ್ಲಿ ಜೈಲಿದ್ದವರು ಹೇಳಿಕೆ ನಾನು ಹೇಳ್ತಾ ಇದ್ದೀನಿ.
ಓಕೆ.
ಓಕೆ, ಫಿಮೋಸಿಸ್ ಕಾಯಿಲೆ ಅನ್ನೋದು ಬಾಲನ್ ಹೇಳಿದ್ದ, ಡಾಕ್ಟರ್ ಹೇಳಿದ್ದು. ಒಂದು 17 ವಯಸ್ಸು ಹುಡುಗಿನ ರೇಪ್ ಮಾಡಿದ್ದಾನೆ ಅಂದ್ರೆ ಸ್ಕಿನ್ ಪೀಲ್ ಆಗಬೇಕು.
ಬಟ್ ಕೋರ್ಸ್ ಅಂತಾನು ಅದ್ರಲ್ಲಿ ಬರ್ದಿದ್ದಾರೆ ಸರ್.
ಫಿಮೋಸಿಸ್ ಪೀಪಲ್ ಆಗೋದಿಲ್ಲ. ಏಬಲ್ ಟು ಇಂಟರ್ಕೋರ್ಸ್, ನಾನು ಇಲ್ಲ ಅಂತ ಹೇಳಿದಿನ? ಈಗ ಅವ್ರದ್ದು ಕನ್ಯಾ ಪೊರೆ ಹರಿದೋಗಿದೆ, ಯೋನಿನಲ್ಲಿ ರಕ್ತ ಬರ್ತಾ ಇತ್ತು ಅಂದ್ರೆ ಇಂಟರ್ಕೋರ್ಸ್ ಆಯ್ತು, ಪೆನೆಟ್ರೇಟ್ ಆಯ್ತು.
ಹ್ಮ್ ಹ್ಮ್
ಪೆನೆಟ್ರೇಟ್ ಆದ್ರೆ ಈ ಒಂದು ಸ್ಕಿನ್ ಪೀಲ್ ಆಗಿ ರಕ್ತ ಬರ್ಬೇಕಲ್ಲ,
ಹ್ಮ್ ಹ್ಮ್ ಹ್ಮ್
ಎರೆಕ್ಷನ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಫಿಮೋಸಿಸ್ ಇದ್ರೆ ಎರೆಕ್ಷನ್ ಇರುತ್ತೆ, ಪೀಲ್ ಆಗೋದಿಲ್ಲ. ಪೀಲ್ ಆಗೋದಿಲ್ಲ ಅಂದ್ರೆ ಏನಾಗುತ್ತೆ? ಫೋರ್ಸ್ಫುಲ್ ಆಗಿ ಪೀಲ್ ಮಾಡಿದ್ರೆ ಕಟ್ ಆಗುತ್ತೆ. ಕಟ್ ಆದ್ರೆ ಬ್ಲೀಡಿಂಗ್ ಆಗ್ಬೇಕು, ಅದಿರ್ಬೇಕಲ್ಲ. ಅವ್ನ್ ರೇಪ್ ಮಾಡಿದ್ರೆ ಅವನ್ ಪ್ರೊಫೈಲ್ ಅಲ್ಲಿ ಯೋನಿನಲ್ಲಿ ಸಿಗ್ಬೇಕಲ್ಲ. ಸಿಕ್ಕಿದ್ದನ್ನ ನೀವು ಯಾಕೆ ಟೆಸ್ಟಿಂಗ್ ಕಳಿಸ್ಲಿಲ್ಲ? ಅಂದ್ರೆ ಯಾರೋ ಮಾಡಿದ್ದಾರೆ, ಇವನು ಸುಮ್ಮನೆ ಹೇಳಿದ್ದೀರಾ ನೀವು.
ಹ್ಮ್ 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 ಹ್ಮ್
ದಾರಿ ಫ್ರಮ್ ಡೇ ಒನ್ ದಾರಿ ತಪ್ಪಿಸಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ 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 ಜೊತೆಗೆ ನಾನು ನಿಮಗೊಂದು ಫೋಟೋ ತೋರಿಸ್ತೀನಿ ಸರ್, ಒಂದು ನಿಮಿಷ. ಅವನಿಗೆ ಗೊತ್ತಿತ್ತು, ನಾನು ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪಬಿಟ್ರೆ ನಾನೇ ಮಾಡಿರೋದು ಅಂತ ಗೊತ್ತಾಗುತ್ತೆ ಅನ್ನೋ ಬುದ್ಧಿವಂತಿಕೆಯಿಂದ ಅವ್ನು ತಪ್ಪಿಸ್ಕೊಂಡ ಅಂತಾರೆ.
ಅವನಿಗೆ ಅಷ್ಟು ಬುದ್ಧಿವಂತ ಅಂದ್ರೆ ಇದರಲ್ಲಿ ಅವನು ಒಳಗಡೆ ಹೋಗ್ತಾನೆ ಇರಲಿಲ್ಲ. ಅವನಿಗೆ ಹೋಟ್ಲಲ್ಲಿ ಕ್ಲೀನರ್ ಕೆಲಸ ಮಾಡೋವನಿಗೆ ಏನು ಗೊತ್ತಿಲ್ಲ? ಅವ್ನಿಗೆ ಅಸಲು ಒಂದು ಹೋಟ್ಲ್ ಕ್ಲೀನರ್ಗೆ ಬ್ರೈನ್ ಮ್ಯಾಪ್ ಇನ್ನು ಗೊತ್ತಿದ್ದ? ಹೋಗ್ಲಿ, ನಿಮಗೆ ಗೊತ್ತಿದ್ದ ಏನೇನು ಜಡ್ಜ್ಮೆಂಟ್ ಬಂದಿದೆ ಅಂದು?
ಅಲ್ಲ ಸರ್, ಅದಾದ್ಮೇಲೆ ಆಕ್ಚುಲ್ ಆಗಿ ಅವ್ರ ಲಾಯರ್ಗಳು, ವಕೀಲರು ಇರ್ತಾರಲ್ಲ ಸರ್, ಅವ್ರ ಇನ್ಸ್ಟ್ರಕ್ಷನ್ಸ್ಗಳ ಮೇಲೆ ಅವ್ನು ಮಾಡಿರ್ಬೋದಲ್ವಾ ಅಂತ.
ಅವನು ಸುಮಾರು ವರ್ಷ ಅವನಿಗೆ ಲಾಯರ್ಗಳು ಕೂಡ ಇರಲಿಲ್ಲ. ನೋಡಿ, ಅದು ನ್ಯಾಯಾಧೀಶರು ಆದೇಶ ಮಾಡಬೇಕು. ಬ್ರೈನ್ ಮ್ಯಾಪಿಂಗ್ ಅಲ್ಲಿ ಏನೂ ಸಿಗೋದಿಲ್ಲ ಇವ್ರೆ.
ಹ್ಮ್ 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 ಹ್ಮ್
ಏನದು ಕುಡಿದು ಬಿಟ್ಟು ಸುಳ್ಳು ಹೇಳಲ್ಲ ಅನ್ನೋದೇ ಕತೆ ಅದು. ಅದು internationally it is a failed science, unauthenticated science. ನೀವು ಅದ್ರ ಮೇಲೆ ಯಾಕೆ ಹೋಗ್ತೀರಾ? ಅದ್ರ ಮೇಲೆ ಮಾತಾಡೋದೇ it is unfair.
ಹ್ಮ್ ಹ್ಮ್ ಹ್ಮ್
ಯೋನಿನಲ್ಲಿ ಸಿಕ್ತು ನಿನಗೆ, ಅದನ್ನ ಯಾಕೆ ಬಿಟ್ಟೆ? ಅದನ್ನು ಬಿಟ್ಬಿಟ್ಟು ಬ್ರೈನ್ ಮ್ಯಾಪಿಂಗ್ ಯಾಕೆ?
ಹ್ಮ್ ಹ್ಮ್ ಹ್ಮ್
ಯಾಕೆ ಅವ್ರ ಮೂರು ಜನರ ಮೇಲೆ ಬೇರೆ ಅವ್ರಿಗೆ ಯಾಕೆ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ? ಬ್ರೈನ್ ಮ್ಯಾಪಿಂಗ್ ಮಾಡಿ ಅವ್ರನ್ನ ಬಿಟ್ಬಿಟ್ಟು ಬ್ರೈನ್ ಮ್ಯಾಪಿಂಗ್ ಮಾಡದೆ ಇವನ್ ಮೇಲೆ ಬಣ್ಣ ಹಚ್ಚೋದಾ? ಇದು ವೆರಿ ವೆರಿ ಅನ್ಫಾರ್ಚುನೇಟ್ ಇದು. ನಾನು ಹೇಳ್ತೀನಿ, investigation is tainted, unfair, derailed. ಯಾರನ್ನೋ ಕಾಪಾಡಕ್ಕೆ ಹೋಗಿ ಯಾವನ ಮೇಲೆನ ಇನ್ನೋಸೆಂಟ್ ಮೇಲೆ ಕೇಸ್ ಹಾಕಿದ್ದಾರೆ. That's it. ಅವ್ರಿಗೆ ಮೇಲೆ ಇರೋ ರಾಜಕೀಯ ಕಿತಾಪತಿ.
ಬಟ್ ಒಂದು ಸೆಂಟ್ರಲ್ ತನಿಖಾ ಸಂಸ್ಥೆ ಸರ್, CBI ತುಂಬಾ ಒಂದು ಟ್ರಸ್ಟ್ ಮಾಡ್ತಕ್ಕಂಥ ತನಿಖಾ ಸಂಸ್ಥೆ. ಆರಂಭದಲ್ಲಿ ಈಗಾಗಲೇ CID clean chit ಕೊಟ್ಬಿಟ್ಟಿದೆ, ಇದರಲ್ಲಿ ಸಂತೋಷ್ ರಾವೇ ಆರೋಪಿ ಅಂತ. ಅದನ್ನೇ ಅವರು ಕನ್ವಿನ್ಸ್ ಮಾಡಿದಾಗ ಎಲ್ಲೋ ಒಂದ್ ಕಡೆ ಇದ್ರಲ್ಲಿ ಸತ್ಯ ಇದೆ ಅಂತ ಯಾಕೆ ಅನ್ಸೋದಿಲ್ಲ? ಅಥವಾ ಇಲ್ಲಿ ಗ್ರೌಂಡ್ ಲೆವೆಲ್
ಅದೇ ನಾನು ಹೇಳಿ ರಿಪೀಟೆಡ್ ಆಗಿ ಹೇಳ್ತೀನಲ್ಲ, ಸಿ, ಒನ್ ಸೈಡೆಡ್ ಜಸ್ಟಿಸ್ಗೋಸ್ಕರ ತನಿಖೆ ಮಾಡಿಲ್ಲ, ಯಾರನ್ನೋ ಕಾಪಾಡಕ್ಕೆ ಹೋಗಿ ಯಾರ ಮೇಲೇನೋ ಬಣ್ಣ ಹಚ್ಚಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಯೋನಿನಲ್ಲಿ ಸಿಗ್ದ DNA ಇಲ್ಲಿ
ಹ್ಮ್ ಹ್ಮ್
ನಿಮ್ಗೆ ಸಿಕ್ಕಿದೆ, ಇಲ್ಲಾಂದ್ರೆ ಪರವಾಗಿಲ್ಲ. ಡೆಡ್ ಬಾಡಿ ಬಿದ್ದಿತ್ತು, ಅದು ಸಿಕ್ತು, ಅದು ಯಾರು ವಾಶ್ ಮಾಡಿಲ್ಲ. ನಿಮ್ಗೆ ಯೋನಿನಲ್ಲಿ ಎಲ್ಲ ಸಿಕ್ತು ಸಾಕ್ಷಿಗಳು. ಆ? ಏನಾಯ್ತು ಅದು?
ಹ್ಮ್ ಹ್ಮ್
ಒಳ ಉಡುಪು ಯಾಕೆ ರಿಕವರಿ ಮಾಡಿಲ್ಲ ನೀವು? ಯಾಕೆ ಮನೆಯಲ್ಲಿರೋ ಒಳ ಉಡುಪನ್ನ ತಂದು ಹೋಗಿ ಸಾಕ್ಷಿಯಾಗಿ ಇಟ್ರಿ ಅಲ್ಲಿ?
ಬಟ್ ಸಂತೋಷ್ ರಾವ್ ಯಾಕೆ ಬ್ರೈನ್ ಮ್ಯಾಪಿಂಗ್ ಮಾಡ್ಲಿಕ್ಕೆ ಒಪ್ಕೊಳ್ಳಿಲ್ಲ ಸರ್ ಅವ್ನು?
ಓ, ಇದು ಒಳ್ಳೆ ಕ್ವಶನ್. ಅದನ್ನು ಓದಿದೆ. ಅದು ನೋಡಿ, ನಾನ್ಸೆನ್ಸ್ ಇದು. ಅವನಿಗೆ ಬ್ರೈನ್ ಮ್ಯಾಪಿಂಗ್ ಅಂದರೆ ಏನು ಗೊತ್ತಿದೆ? ಇದು ಅಂದರೆ ಏನು ಗೊತ್ತಿದೆ? ಅವನು ಒಪ್ಲಿಲ್ಲ ಅಂದರೆ ನೀವು ಕೋರ್ಟಿಂದ ಪರ್ಮಿಷನ್ ತಗೊಂಡು ಹೋಗಿ ಮಾಡಿ. ಅವನಿಗೆ ತಮ್ಮ ಇಂಪ್ರೆಷನ್ ಕೊಡಲೇಬೇಕು, ವಾಯ್ಸು ಕೊಡಲೇಬೇಕು, ಬಾಡಿ ಫೋಟೋಗ್ರಫಿ ಕೊಡಲೇಬೇಕು.
ಇದು ಅವನ ಇಂಜುರಿನ ಪಾಯಿಂಟ್ ಮಾಡಿರೋದು ಇದು. ಇದೇ ಇಂಜುರಿ ಅವನು ಇಂಟರ್ ಕೋರ್ಸ್ ಮಾಡಿರೋದಕ್ಕೆ ಆಗಿರ್ತಕ್ಕಂಥ ಇಂಜುರಿ ಅಂತ ಒಂದು ವಾದ ಸರ್.
ವಾದ ಅದು. ಎಲ್ಲಿ ಅದು? ಅವನದು ಅವನು ಇಂಜುರಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹೊಡೆದಿದ್ದಾರೆ. ನೋಡಿ, ಚಿಕ್ಕ ವಯಸ್ಸು, ಕನ್ಯಾಪೊರೆ ಹೊಡೆದಿದೆ. ಸಿ, ಸಪೋಸ್ ಒಂದು 30 ವಯಸ್ಸು, 40 ವಯಸ್ಸು ಮಹಿಳೆ ಅಂತ ಇಟ್ಕೊಳ್ಳೋಣ, ಮಗುವೆಲ್ಲ ಆಗಿರುತ್ತೆ, ಅದು ಈಸಿಯಾಗಿ ಹೋಗುತ್ತೆ, ಬರುತ್ತೆ.
ಹ್ಮ್ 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 ಹ್ಮ್
ಆಯ್ತಾ? ಇದು ಕನ್ಯಾಪೊರೆ ಒಂದು ಟಾರ್ನ್ ಆಗಿದೆ, ಫ್ರೆಶ್ ಬ್ಲೀಡಿಂಗು.
ಹ್ಮ್ ಹ್ಮ್
ಅದರಿಂದ ಹೋದ್ರೆ ಇದು ಪೀಲ್ ಆಗ್ಬೇಕು. ಇದು ಪೀಲ್ ಆಗೋದಿಲ್ಲ. ಪೀಲ್ ಆದ್ರೆ ರಕ್ತ ಬರುತ್ತಲ್ಲ, ಅದು ಎಲ್ಲಿ?
ಹ್ಮ್ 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 ಹ್ಮ್
ಕೈಯಲ್ಲಿ ಹೊಡೆದ್ರೇನೋ ಹಂಗಾಗುತ್ತೆ. ಸ್ವಾಮಿ, ಇದೆಲ್ಲ ನೀವು ವಾದ ಪ್ರತಿವಾದ ಬೇಡ, ಸೈನ್ಸ್. ಎಲ್ಲಿ ಯೋನಿನಲ್ಲಿ ಸಿಗ್ದ ಪ್ರೊಫೈಲ್ ಎಲ್ಲಿ? ಸೊ ಇದು ಗೊಂದಲಗಳು. ಈಗ ಅತ್ಯಾಚಾರ ಮಾಡಿದ್ದು ಯಾರು, ಕೊಲೆ ಮಾಡಿದ್ದು ಯಾರು ಗೊತ್ತು, ಕಣ್ಣಾರೆ ಕಂಡ ಸಾಕ್ಷಿಗೆ ಗೊತ್ತು. ಆದರೆ ತನಿಖೆ ಅಧಿಕಾರಿಗಳು ಅದನ್ನು ಮಾಡೋಕ್ಕೆ ಹೋಗ್ತಾ ಇಲ್ಲ, ಮಾಡಿಲ್ಲ. ಏನು ಸಾಕ್ಷಿ ಸಿಕ್ತೋ ಅದನ್ನು ನಾಶಪಡಿಸಿದ್ದಾರೆ. ಡಿಜಿಟಲ್ ಎವಿಡೆನ್ಸನ್ನು ನಾಶಪಡಿಸಿದ್ದಾರೆ, ಅದನ್ನು ವಶಪಡಿಸ್ಕೊಂಡಿಲ್ಲ. ಇದನ್ನೆಲ್ಲ ಮಾಡಿದ್ದು ಲೋಕಲ್ ಪೊಲೀಸು, CID ಮತ್ತು CBI.